ಓಂ sairam, ಓಂ ಸಾಯಿನಾಥಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ Saitrilokeshu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ sai ಸಂದೇಶಗಳನ್ನು ತಿಳಿದುಕೊಳ್ಳಿ. ಬನ್ನಿ, ಈಗ ಒಬ್ಬರು sai ಭಕ್ತೆಯ ಬಾಳಲ್ಲಿ ಬಾಬಾ ಅವರು ಏನನ್ನ ಪವಾಡ ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋಣ.
ಹಲೋ, ನಮಸ್ತೆ ಮ್ಯಾಮ್.
ಹಾಂ, ನಮಸ್ತೆ.
ಹಾಂ ಮ್ಯಾಮ್, ನಿಮ್ಮ ಜೀವನದಲ್ಲಿ ಬಾಬಾ ಅವರು ಏನು ಮಿರಾಕಲ್ ಮಾಡಿದ್ದಾರೆ ಅಂತ ಶೇರ್ ಮಾಡ್ಕೊಳ್ಳಿ ಮ್ಯಾಮ್ ನಮ್ಮ ಹತ್ರ.
ಓಕೆ, ಖಂಡಿತ ಮೇಡಮ್. ಏನಿಲ್ಲ, ನಾನು ಫಸ್ಟ್ ಫಸ್ಟು ಬಾಬಾ ಅಂತ ಅಂದ್ಬಿಟ್ಟು ನಾನು ಅಷ್ಟೊಂದು ಡೀಪಾಗಿ ಇದು ಮಾಡ್ತಿರ್ಲಿಲ್ಲ, ಜಸ್ಟ್ ಪೂಜೆ ಮಾಡ್ತಾ ಇದ್ದೆ. ನಾನು ಫಸ್ಟ್ ಟೈಮು shirdi ಗೆ ಹೋದಾಗ ತುಂಬ ಅಂದರೆ ತುಂಬ ನಾನು ಬಾಬಾ ಹೆಂಗಿದಾರೋ ಏನೋ, ಫಸ್ಟು ಅವ್ರನ್ನ ನೋಡಬೇಕು, ನಮಸ್ಕಾರ ಮಾಡ್ಕೋಬೇಕು ಅನ್ನೋ ಒಂದು ತುಂಬ ಆತುರದಲ್ಲಿದ್ದೆ. ಸೊ ನಾವೆಲ್ಲ ಗ್ಯಾ ಸ್ವಲ್ಪ ಒಂದು ಹದಿನೈದು ಜನ ಹೋಗಿದ್ವಿ. ಸರಿ, ಹೋದಾಗ ಏನಾಯಿತು ಅಂದರೆ, ಈ ಗಂಗಾ ಆರತಿ ಅಂತ ಮಾಡ್ತಾರಲ್ಲ, ಸೊ ಆವಾಗ ನಾವೆಲ್ಲ ಲೈನಲ್ಲಿ ನಿಂತ್ಕೊಂಡು ಒಂದು ಹನ್ನೆರಡೂವರೆಗೆ ನಡಿಯೋಕ್ಕೆ ಶುರು ಮಾಡಿದ್ವಿ. ಹೋಗಿ ಇನ್ನೊಂದು ಹತ್ತು ನಿಮಿಷ ಇದೆ ಬಾಬನ್ ನೋಡಬೇಕು ಅನ್ನೋ ಅಷ್ಟರಲ್ಲಿ ನನಗೆ ಸ್ವಲ್ಪ ನಿದ್ದೆ ಇರಲಿಲ್ಲ, ಸ್ವಲ್ಪ ಟೆನ್ಷನ್ ಇತ್ತು. ಫಸ್ಟ್ ಟೈಮ್ ಹೋಗಿದ್ದು, ಜನ ಜಾಸ್ತಿ ಇದ್ದರು. ಅದೊಂದು ಸ್ವಲ್ಪ ನನಗೆ ಏನೋ ಒಂಥರ ವಾಮಿಟ್ ಬರೋ ಹಂಗೆ ಆಗ್ತಿತ್ತು. ತಕ್ಷಣ ಒಂದು ಚಾಕ್ಲೇಟ್ ಬಾಯಿಗೆ ಹಾಕ್ಕೊಂಡು ಹೋದೆ ದೇವ್ರ ಹತ್ರ. ನನ್ನ ಕಣ್ಣಲ್ಲಿ ತುಂಬ ನೀರು ತುಂಬ್ಕೊಂತು ಬಾಬನ್ ನೋಡಿದ ತಕ್ಷಣ. ಆಮೇಲೆ ಒಂಥರ ಏನು ನನಗೆ ಹುಷಾರು ತಪ್ಪಿತ್ತು ಅದೆಲ್ಲ ಒಂಥರ ನನಗೆ ಏನೂ ಆಗಿಲ್ಲ ಅನ್ನೋ ಥರ ಆಯಿತು. ಕಣ್ತುಂಬ ಬಾಬನ್ ನೋಡಿ ಶಿರ್ಡಿಲಿ ನೋಡ್ಬಿಟ್ಟು ಆಚೆ ಬಂದಿದ ತಕ್ಷಣನೇ ಫಕೀರ ಅಂತ ಇರ್ತಾರೆ ಗೊತ್ತಲ್ವಾ, ಈ ಜೋಳಿಗೆ ಹಾಕ್ಕೊಂಡು ಅಲ್ಲಿರೋ ನಾಯಿಗಳಿಗೆ ಬಿಸ್ಕೆಟ್ ಹಾಕ್ಕೊಂಡು ಮಾ ಕೊಡ್ತಾ ಇರ್ತಾರಲ್ಲ, ಅವರು ಸಿಕ್ಕಿ ನನಗೆ ಬನ್ನಿ ಮಾ ಆ ಕಡೆ ಅಂತ ಕರೆದ್ರು. ಸೊ ನಮ್ಮ ಗ್ರೂಪ್ ಅವರೆಲ್ಲ ಮುಂದಕ್ಕೆ ಹೊಟ್ಟೋದ್ರು, ನಾನು ಇನ್ನೊಬ್ರು ಮಾತ್ರ ಅಲ್ಲಿ ಅವ್ರ ಜೊತೆ ಹೋದ್ವಿ. ಅವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ. ಆಮೇಲೆ ಮರದ ಕೆಳಗಡೆ ಕೂತ್ಕೊಂಡು ಆ ಜೋಳಿಗೆಯಿಂದ ಎರಡು ವಿಭೂತಿ ಪ್ಯಾಕೆಟ್ ಊದಿ ಕೊಟ್ಟರು, ನನಗೊಂದು ಅವ್ರಿಗೊಂದು. ತಗೊಂಡ್ವಿ, ನಮಸ್ಕಾರ ಮಾಡ್ಕೊಂಡ್ವಿ. ಆಮೇಲೆ ಅವರು ಆ ಜೋಳಿಗೆಯಿಂದ ಅಲ್ಲಿರೋ ನಾಯಿಗೆಲ್ಲ ಬಿಸ್ಕೆಟ್ ಹಾಕಿದ್ರು, ನಾವು ಬಂದ್ಬಿಟ್ವಿ. ಅದೊಂದು ಪವಾಡ ಆಯಿತು. ಆಮೇಲೆ ಇಲ್ಲಿ ನಾನು ಏನೇ ಒಂದು ದುಃಖದಲ್ಲಿರಲಿ, ಏನೋ ಬೇಜಾರಲ್ಲಿರಲಿ, ಏನೋ ಒಂದು ಒಳ್ಳೆ ಕೆಲಸ ಆಗ್ಬೇಕಂತಂದ್ರೆ ನಾನು ಬಾಬಾ ಅವ್ರನ್ನ ನೆನೆಸ್ಕೊಂಡು ನಾನು ಒಂದು ಕಾಣಿಕೆ ಇಟ್ಟು ಅಥವಾ ಒಂದು ನಮಸ್ಕಾರ ಮಾಡಿ ಒಂದು ಹೂವು ಇಟ್ಟರು ಕೂಡ ನನಗೆ ಖಂಡಿತ ಬಾಬಾ ಒಳ್ಳೇದು ಮಾಡ್ತಾ ಬಂದಿದ್ದಾರೆ. ಮನ್ಸಿಗೆ ಏನೋ ಒಂದು ಸುಖ, ಶಾಂತಿ, ನೆಮ್ಮದಿ ಎಲ್ಲ ಇದೆ. ಆಮೇಲೆ ನಾನು ಪೂಜೆ ಮಾಡ್ಬೇಕಂತ ಅಂದ್ಕೊಂಡು ಐದು ವಾರ ಆರು ವಾರ ಮಾಡಿದೆ. ಮಾಡಿ ಆಮೇಲೆ ಅಮ್ಮ ಹುಷಾರಿಲ್ಲ ಅಂತ ಅಕ್ಕನ ಮನೆಗೆ ಹೋಗಿ ಏಳನೇ ವಾರ ಮಾ ಒಂಬತ್ತು ಎಂಟನೇ ವಾರ ಮಾಡಿದಾಗ ಮಾಡಕ್ ಮನ್ಸಿರ್ಲಿಲ್ಲ. ಆದರೆ ನಮ್ಮ ಅಕ್ಕ ಮಾಡು ಬೇಕಾರೆ ಅಂದ್ರು. ಸರಿ ಆಯ್ತು ಅಂದ್ಬಿಟ್ಟು ಹಣ್ಣು ತರಿಸಿ ಎಲ್ಲ ತರಿಸಿ ದೇವ್ರ ಮನೇಲಿ ಕೂತ್ಕೊಂಡು ನಾನು ಬುಕ್ ಓದ್ಕೊಂಡು ಪೂಜೆ ಮಾಡಿ ಹಣ್ಣು ಕಾಯಿ ಮಾಡಿ ಮಂಗಳಾರತಿ ಮಾಡಿ ಬುಕ್ ಸೈಡ್ಗಿಟ್ಟು ನಂದೊಂದು ನಮ್ಮ ಗ್ರೂಪಲ್ಲಿ ಹೇಳಿದ್ರು, ನೀವು ಯಾರ್ಯಾರು ಯಾವ ಪೂಜೆ ಮಾಡಿ ವಾರ ಮಾಡ್ತೀರಾ ಅದನ್ನೆಲ್ಲ ನಮಗೆ ಅಪ್ಲೋಡ್ ಮಾಡಿ ಅಂತ. ಸರಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಒಂದು ಫೋಟೋ ತೆಗೆದೆ ಹಾಕಿದೆ. ಹಾಕಿ ಒಂದು ಐದೇ ನಿಮಿಷಕ್ಕೆ, ಮೇಡಮ್ ನೀವೆಷ್ಟು ಪುಣ್ಯವಂತರು, ಬಾಬಾ ನಿಮಗೆ ದರ್ಶನ ಕೊಡ್ತಾ ಇದ್ದಾರೆ ನೋಡಿ ಅಂತ ಹಾಕಿದ್ರು. ನನಗೆ ಗೊತ್ತಾಗ್ಲೇ ಇಲ್ಲ ಎಲ್ಲಿ ಏನು ಅನ್ನೋದೇ ಗೊತ್ತಾಗ್ಲಿಲ್ಲ, ಬುಕ್ ಇತ್ತಷ್ಟೇನೆ. ಆಮೇಲೆ ಅವರು ರೌಂಡ್ ಮಾರ್ಕ್ ಮಾಡಿ ಹಾಕಿದ್ರು. ಈ ಅರ್ಘ್ಯ ಪಾತ್ರೆ ಅಂತ ಇರುತ್ತೆ ಗೊತ್ತಾ ಮೇಡಮ್, ನೀರು ಬಿಡ್ತೀವಲ್ಲ ಕೈಯಲ್ಲಿ, ಅದರೊಳಗಡೆ ಅದರೊಳಗಡೆ ಬಾಬನ್ ಇಮೇಜು ತುಂಬಾ ಚೆನ್ನಾಗಿ ಬಂದಿದೆ, ಬರೀ ಫೇಸ್ ಮಾತ್ರ.
ಹಾಂ ಹೌದು ಮ್ಯಾಮ್, ಗೊತ್ತು.
ಅದು ಹೆಂಗ್ ಬಂತೋ ನನಗೆ ಗೊತ್ತಿಲ್ಲ.
ಹ್ಞೂ.
ಆಮೇಲೆ ನಾನಂದೆ ನಮ್ಮ ಅಕ್ಕನಿಗೆ ಒಂದು ಐದು ಜನಕ್ಕೆ ಎರಡಕ್ಕೆ ಕೊಡೋಣ ಅಂತ. ಆಮೇಲೆ ಅವಳು ಹ್ಞೂ ಅಂದ್ಲು. ಸರಿ, ಹಣ್ಣು ಬ್ಲೌಸ್ ಪೀಸು ಎಲ್ಲ ಇಟ್ಟು ಐದು ಜನಕ್ಕೂ ಕೊಟ್ವಿ. ಬಂದವರೆಲ್ಲ ನೋಡ್ಬಿಟ್ಟು ಅವ್ರು ಅದೇಂದ್ರು, ನೋಡಿ ಎಷ್ಟು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದ್ದಾರೆ, ಬಾಬಾ ಅವರು ಅರ್ಘ್ಯ ಪಾತ್ರೆ ನೀರಲ್ಲಿ ಬಂದಿದ್ದಾರೆ, ಅವ್ರ ಇಮೇಜು ಅಂದ್ರೆ ನಿಮ್ಮ ಮನೆಗೆ ಗುರುಗಳು ಬಂದಂಗೆ ಅಂತ ಅಂದ್ಬಿಟ್ಟು ಎಲ್ಲ ತುಂಬಾ ಖುಷಿ ಪಟ್ರು. ಆಮೇಲೆ ಅವತ್ತು ರಾತ್ರಿ ನಾನು ನೀರು ಏನ್ ಹೇಳಿ?
ಅಂದರೆ ನಿಮ್ಮ ಮನೇಲಿ ನಿಮ್ಮ ಮನೇಲಿ ಬಾಬಾ ನಿಮ್ಮ ಮನೇಲಿ ಬಾಬಾ ಇದ್ದಾರೆ ಅಂತ ಅರ್ಥ ಮ್ಯಾಮ್ ಅದು.
ಖಂಡಿತ ಖಂಡಿತ ಮೇಡಮ್. ಆಮೇಲಿಂದ ಅದು ನೀರು ರಾತ್ರಿ ಎಲ್ಲ ಹಂಗೆ ಇತ್ತು.
ಹಾಂ.
ಬೆಳಗ್ಗೆ ನೋಡಿದ್ರೆ ಇಮೇಜೇ ಇಲ್ಲ ಮೇಡಮ್ ಅದರಲ್ಲಿ.
ಓಕೆ.
ಅದೊಂದಾಯ್ತು. ಆಮೇಲೆ ಕೊನೆ ವಾರ ನಮ್ಮನೆಗೆ ಬಂದ್ಬಿಟ್ಟೆ ನಾನು. ನಮ್ಮನೆಗೆ ಬಂದು ಹಣ್ಣು ತರೋಣ ಅಂತಂದ್ರೆ ಯಾಕೋ ಯಾವ ಹಣ್ಣು ಚೆನ್ನಾಗಿರ್ಲಿಲ್ಲ, ಪರಂಗಿ ಹಣ್ಣು ತಂದೆ. ಅದೊಂದು ಸ್ವಲ್ಪ ಹಸಿರು ಹಳದಿ ಥರ ಇತ್ತು. ಇಟ್ಟೆ, ಮಾಮೂಲು ಒಂಬತ್ತನೇ ವಾರ ಪೂಜೆ ಮಾಡಿದೆ. ಒಂದು ಏಳು ಐದಾರು ಜನ ಕರೆದು ಕುಂಕುಮ ಕೊಟ್ಟೆ, ಕಳಿಸ್ಬಿಟ್ಟೆ. ಆಮೇಲೆ ರಾತ್ರಿ ಹೋಗಿ ಫೋಟೋ ತೆಗೆದು ಹಾಕಿದ್ರೆ ಆ ಪರಂಗಿ ಹಣ್ಣು ಮೇಲೆ ಈ ಮುಖ ಒಳ್ಳೆ ಕೆತ್ತನೆ ಮಾಡ್ದಂಗೆ ಬಾಬನ್ ಇಮೇಜ್ ಇತ್ತು. ಅದೊಂದು ಸ್ವಲ್ಪ ಹಳದಿ ಇತ್ತು, ಯಾವುದು ಪರಂಗಿ ಹಣ್ಣು. ಸರಿ, ಆಮೇಲೆ ಅದನ್ನ ನೋಡಿದೆ, ನಮಸ್ಕಾರ ಮಾಡ್ಕೊಂಡೆ, ಗ್ರೂಪ್ ಹಾಕ್ದೆ, ಗ್ರೂಪಲ್ಲಿ ಎಲ್ಲರೂ ಖುಷಿ ಪಟ್ರು. ಅದಾದ್ಮೇಲೆ ನಾನು ಆ ಹಣ್ಣು ನೆಕ್ಸ್ಟ್ ಡೇ ತೆಗೆದು ಅಲ್ಲೆಲ್ಲ ಕ್ಲೀನ್ ಮಾಡಿದೆ. ಆಮೇಲೆ ಆ ಹಣ್ಣು ಹೆಚ್ಚಕ್ಕೂ ಭಯ ಆಯಿತು, ಬಾಬನ್ ಇಮೇಜ್ ಇತ್ತಲ್ಲ ಬೇಡ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಆಮೇಲೆ ನೆಕ್ಸ್ಟ್ ಡೇ ಇಮೇಜೇ ಇರಲಿಲ್ಲ ಅಲ್ಲಿ. ಸರಿ ಅಂದ್ಬಿಟ್ಟು ಒಂದು ಸೈಡು ಕಟ್ ಮಾಡಿದ್ರೆ ಮೇಲ್ಗಡೆ ಹಳದಿ ಇತ್ತು, ಒಳಗಡೆ ಫುಲ್ಲು ಹಸಿರು ಬಣ್ಣ ಕಾಯಿ ಮೇಡಮ್ ಅದು.
ಹ್ಞೂ ಹ್ಞೂ.
ಸರಿ, ಆಮೇಲೆ ಅದನ್ನ ಕಣ್ಗೊತ್ಕೊಂಡು ಹಸುಗ್ ಕೊಟ್ಟು ಬಂದ್ಬಿಟ್ಟೆ.
ಹಾಂ ಹಾಂ.
ಆಮೇಲೆ ನಮಗೆ ಶಿರಡಿಯಿಂದ ನಮ್ಮ ಆ ಗ್ರೂಪಲ್ಲಿ ಇದ್ದಾರೆ, ಅದು ಎರಡು ಗ್ರೂಪ್ ಇದೆ ನಮ್ದು, ಕರುಣಾಸಾಗರ ಶ್ರೀ ಸಾಯಿಬಾಬಾ ಗ್ರೂಪ್ ಅಂತ ಒಂದಿದೆ, ಇನ್ನೂ ಒಂದಿದೆ.
ಹ್ಞೂ.
ಆ ಗ್ರೂಪಲ್ಲಿ ಒಬ್ರು ಸರ್ ಪಾಪ, ರೂಪೇಶ್ ಗೊತ್ತಾ ನಿಮ್ಗೆ?
ಇಲ್ಲ ಮ್ಯಾಮ್, ಗೊತ್ತಿಲ್ಲ.
ರೂಪೇಶ್ ಅವ್ರದ್ದು ಒಂದು ದೇವಸ್ಥಾನ ರೆಡಿ ಆಗಿದೆ ಇಲ್ಲಿ ಕುರುಡುಮಲೆಯಲ್ಲಿ. ಆಮೇಲೆ ಇನ್ನೊಬ್ರು ಇದ್ದಾರೆ, ಅವರೂ ಒಂದು ದೇವಸ್ಥಾನ ಮಾಡ್ತಿದ್ದಾರೆ.
ಓಕೆ.
ಅವರಿಬ್ರು ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಬರೀ ಬಾಬನ್ ಹಾಕ್ತಾ ಇರ್ತಾರೆ. ಸೊ ನಂಗೆ ಬಾಬನ್ ಮೇಲೆ ತುಂಬಾ ನಂಬಿಕೆ ಭಕ್ತಿ ತುಂಬಾ ಜಾಸ್ತಿ ಆಗ್ತಾ ಹೋಯ್ತು. ಆಮೇಲಿಂದ ನಾನು ನಮ್ಮ ಕೆಳಗಡೆನೂ ಒಬ್ರಿದ್ದಾರೆ, ಅವರು ತುಂಬಾ ಅಂದ್ರೆ ತುಂಬಾ ಬಾಬನ್ ಇಷ್ಟಪಡ್ತಾರೆ, ಬಾಬನ್ ಪೂಜೆ ಮಾಡ್ತಾರೆ. ನಾನು ಇವನು ರೋಡಲ್ಲಿ ಎಲ್ಲಾದ್ರೂ ಹೋಗ್ತಿರ್ಬೇಕಾದ್ರೆ ನಮ್ಗೆ ದರ್ಶನ ಕೊಡ್ತಾರೆ ಮೇಡಮ್ ಅವರು. ಹೇಗೆ ಅಂದ್ರೆ ನಾನು ಕೂತ್ಕೊಂಡಿದ್ದ ತಕ್ಷಣನೇ ನಂಗೆ ಅಲ್ಲಲ್ಲೇ ಹಾ ಹೇಳಿ ಮೇಡಮ್.
ಹಾಂ ಹಾಂ. ಒಂದು ನಿಮಿಷ ಮ್ಯಾಮ್. ನೀವು ನೀವು ನೀವದು ಎಷ್ಟು ವಾರಗಳ ಕಾಲ ಮ್ಯಾಮ್ ಅದು ಪೂಜೆ ಮಾಡಿದ್ದು? ಅಂದರೆ ನೈನ್ ವೀಕ್ಸ್ ಬರುತ್ತೆ.
ನಾನು ಒಂದೇ ಸಲ ಮಾಡಿದ್ ಮೇಡಮ್ ಪೂಜೆ, ಒಂದೇ ಸಲದಲ್ಲೇ ನನ್ಗೆ ಎರಡು ಅನುಭವ ಆಯಿತು. ಆಮೇಲಿಂದ ಮೊನ್ನೆನೂ ಇದಾಯ್ತಲ್ಲ ಮೇಡಮ್, ಏನದು ಗುರು ಪೌರ್ಣಮಿ ಆಯ್ತಲ್ಲ, ಹೋದ ಸಲ ಗುರು ಪೌರ್ಣಮಿಗೂ ಅಷ್ಟೇ.
ಓಕೆ. ಗುರುಪೂರ್ಣಿಮೆ. ಹಾಂ
ನಾನು ನಮ್ಮನೆ ಹತ್ರ ರಾಮಯ್ಯ ಸಿಟಿ ಅಂತ ಇದೆ, ದೊಡ್ಡ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಅಲ್ಲಿ ಹೋಗಿ ದೇವ್ರ ದರ್ಶನ ಮಾಡೋಣ ಅಂದರೆ ತುಂಬ ರಿಸ್ಕ್ ಇತ್ತು. ಆಮೇಲೆ ಕೇಳ್ಕೊಂಡೆ, ಬಾಬಾ ತುಂಬ ರಿಸ್ಕ್ ಇದೆ, ಐನೂರು ಸಾವಿರ ಕೊಟ್ಟು ಒಳಗಡೆ ಬರೋಷ್ಟು ಕಷ್ಟ, ಹೆಂಗಾರ ಮಾಡಿ ದರ್ಶನ ಕೊಡಿ ನಂಗೆ ಗೊತ್ತಿಲ್ಲ ಅಂದೆ. ನೋಡಿದ್ರೆ ಈ ಸೈಡಿಂದ ಗೇಟಿಂದ ಬಿಟ್ಟರು. ಬಾಬಾನ ನೋಡಿದೆ, ಪ್ರಸಾದ ತಗೊಂಡೆ. ಬಂದು ನಿಂತ್ಕೊಂಡ್ರೆ ನನ್ನ ಪಕ್ಕದಲ್ಲಿ ಒಂದು ನಾಯಿ ಕೂತಿದೆ ಮೇಡಮ್. ಅದು ಒಳಗಡೆ ಹೆಂಗ್ ಬಂತೋ ನಂಗೆ ಗೊತ್ತಿಲ್ಲ.
ಹಾಂ ಹಾಂ
ಪಕ್ಕದಲ್ಲೇನೆ ಒಂದು ಫೋಟೋ ತೆಗೆಸ್ಕೊಂಡೆ. ನೋಡಿದ್ರೆ ಪಕ್ಕದಲ್ಲೇ ಎಷ್ಟು ಚೆನ್ನಾಗಿ ನನ್ನ ಪಕ್ಕ ನಾಯಿ ಕೂತಿದೆ.
ಹಾಂ
ನನಗನ್ಸಿದ್ದು ಬಾಬಾ ಅಂತ.
ಹಾಂ ಹಾಂ ಹಾಂ
ಸರಿ, ಆಮೇಲೆ ಬಂದೆ. ಮೊನ್ನೆನೂ ಗುರು ಪೌರ್ಣಮಿಗೆ ದೇವಸ್ಥಾನಕ್ಕೆ ಹೋಗಿ ಹತ್ತು ನಿಮಿಷದಲ್ಲಿ ದರ್ಶನ ಆಯಿತು. ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದೆ, ದೇವ್ರಿಗೆ ನಮಸ್ಕಾರ ಮಾಡಿದೆ. ನನ್ನ ಕೈಯ ಕೈಲಾಗಿದ್ದು ನಾನು ಹಾಕಿದೆ. ಆಮೇಲಿಂದ ಪ್ರಸಾದ ಕೊಟ್ಟರು, ತೊಗೊಂಡ್ಬಂದೆ. ನಾನು ಈಗಲೂ ಗುರುವಾರ ಗುರುವಾರ ನಾಲ್ಕು ಹೂವು ಎರಡು ಹೂವು ಗೊತ್ತಿಲ್ಲ ಇಟ್ಟು ನಮಸ್ಕಾರ ಮಾಡಿ ಪೂಜೆ ಮಾಡಿ, ನಮ್ಗೆ ಏನೋ ಏನನ್ನ ಕಷ್ಟ ಆ ಥರ ಇದ್ದರೆ ಆ ಬಾಬನ್ ಫೋಟೋ ಮುಂದೆ ನಾನು ಹತ್ಕೊಂಡು ಕಷ್ಟ ಹೇಳ್ಕೊತೀನಿ. ನಂಗೆ ಅವರು ಎಷ್ಟು ಒಂದು ಐದು ಹತ್ತು ನಿಮಿಷದಲ್ಲಿ ನನಗೆ ಸಮಾಧಾನ ಆಗೋ ಥರ ಮಾಡ್ತಾರೆ ಮೇಡಮ್, ಮಾಡ್ತಾರೆ. ಆಮೇಲೆ ಗುರು ಪೌರ್ಣಮಿಗೂ ಇವ್ರನ್ನೆಲ್ಲ ನಮ್ಮ ಫ್ರೆಂಡ್ಸ್ನೆಲ್ಲ ಕರೆಸಿ ದತ್ತಾತ್ರೇಯಂದು ಸಾಯಿಬಾಬಂದು ರಾಯರದ್ದು ಎಲ್ಲ ಹೇಳಿ ಅವ್ರು ದೀಪ ಹಚ್ಚಿ ಅವ್ರಿಗೆಲ್ಲ ಕುಂಕುಮ ಕೊಟ್ಟು ಕಳಿಸ್ದೆ. ನಾನು ಈಗಲೂ ನಾನು ನಿಮ್ಮ ಹತ್ರ ಮಾತಾಡ್ತಿದ್ದೀನಿ, ಒಂದು ಚಿಕ್ಕ ಬಾಬಾನ ನನ್ನ ಕೈಲಿ ಹಿಡ್ಕೊಂಡೇ ಮಾತಾಡ್ತಾ ಇದ್ದೀನಿ.
ಹಾಂ ಓಕೆ ಮ್ಯಾಮ್.
ನನಗೆ ದೇವರು ಬೇಕು, ಗುರುಗಳು ಬೇಕು, ದೊಡ್ಡವರುಗಳು ಬೇಕು ಮೇಡಮ್.
ಹ್ಞೂ ಹ್ಞೂ ಬಾಬಾನೇ ಗುರು ಅಲ್ಲ ಮ್ಯಾಮ್.
ಸೊ ನಾನು ಖಂಡಿತ ನಾನು ಏನೇ ಅಂದ್ಕೊಂಡ್ರು ನನಗೆ ಖಂಡಿತ ಬಾಬಾ ನೆರವೇರಿಸ್ಕೊಟ್ಟಿದ್ದಾರೆ ಮೇಡಮ್. ಅದು ಒಂದು ಏನೋ ಒಂದು ನಾನು ತಪ್ಪು ಮಾಡಿದ್ರೆ, ಅಥವಾ ನನಗೇನೋ ಕೆಲಸ ಆಗ್ಬೇಕಂದ್ರೆ, ಅಥವಾ ನಾನು ಯಾರು ಯಾರಿಗಾರ ಹುಷಾರಿಲ್ಲ ಅಂದರೆ ಬಾಬಾ ಅವ್ರು ಹುಷಾರಾಗ್ಲಿ ಬಾಬಾ, ಅವ್ರು ಬೇಗ ಬರ ಮಾಡಿ ಬಾಬಾ, ಅವ್ರ ಪರವಾಗಿ ನಾನು ಕೇಳ್ತೀನಿ ಬಾಬಾ ಅಂತೆಲ್ಲ ಅಂದ್ಕೊಂಡಾಗ ಖಂಡಿತ ನನಗೆ ಯಾವುದೋ ಒಂದು ರೂಪದಲ್ಲಿ ಅವರು ನನಗೆ ಸಹಾಯ ಮಾಡ್ತಾನೆ ಇದ್ದಾರೆ, ಕೈ ಬಿಟ್ಟಿಲ್ಲ ಮೇಡಮ್. ನಾನು ತುಂಬ ಬಲವಾಗಿ ಅವ್ರನ್ನ ನಂಬ್ಕೊಂಡ್ಬಿಟ್ಟಿದ್ದೀನಿ. ಅವ್ರನ್ನ, ರಾಯರನ್ನ, ದತ್ತಾತ್ರೇಯಗಳನ್ನ, ದತ್ತಾತ್ರೇಯನ್ನ ಮತ್ತು ದೇವರುಗಳನ್ನ. ಗುರುಗಳೇ ದೇವರು ಅಲ್ವಾ ಮೇಡಮ್?
ಹೌದು ಮ್ಯಾಮ್, ಹೌದು. ಅವ್ರು ನಮ್ಮ ಜೀವನ ನಮ್ಮ ಜೀವನ.
ಗುರುಗಳೇ ದೇವರು. ನೀವು ಹಾಕಿದ ತಕ್ಷಣ ನನ್ಗೆ ಅನಿಸ್ತು, ನಾನು ನಿಮಗೆ ಇದೊಂದು ಅನುಭವ. ಫಸ್ಟ್ ಟೈಮ್ shirdi ಗೆ ಹೋದಾಗಲೇ ನನಗೆ ಬಾಬಾ ಒಳಗಡೆ ದರ್ಶನ ಕೊಟ್ಟು ಆಚೆ ಊದಿ ಪ್ಯಾಕೆಟ್ ಸಿಗೋ ಥರನೂ ಮಾಡಿದ್ರು. ಆಮೇಲೆ ಈಗ್ಲೂ ನಮ್ಮ ಕೆಳಗಡೆ ಮನೆಯವರು ಬೆಳ್ಳಿ ಪಾದುಕೆ ಮಾಡಿಸಿ, ನಾನು ಬಾಬನ್ ಭಕ್ತೆ, ಅವರು ಬಾಬನ್ ಭಕ್ತೆ. ಅವ್ರ ಮನೇಲಿ ಒಂದು ಬ್ಲಾಕ್ ಅಂಡ್ ವೈಟ್ ದೊಡ್ಡ ಫೋಟೋ ಹಾಕಿದ್ದಾರೆ. ಅಲ್ಲಿ ಹೋದ ತಕ್ಷಣ ನನಗೆ ಫಸ್ಟ್ ಅಲ್ಲಿ ಅವ್ರನ್ನ ಬಾಬಾನ ನೋಡಿ ನಮಸ್ಕಾರ ಮಾಡಿ ನಾನು ಆಮೇಲೆ ಅವ್ರ ಹತ್ರ ಮಾತಾಡ್ತೀನಿ. ಅವರು ಒಂದು ಜೊತೆ ಬೆಳ್ಳಿ ಪಾದುಕೆನ ನಂಗೆ ತಂದು ಮನೆಗೆ ಕೊಟ್ಟಿದ್ದಾರೆ ಮೇಡಮ್. ಆಮೇಲೆ ಯಾರೇ ಹೋಗ್ಲಿ ನನಗೊಂದು ಚಿಕ್ಕ ಬಾಬಾ ತಂದು ಕೊಡ್ತಾರೆ. ಯಾಕೆಂದ್ರೆ ನೀವು ಬಾಬಾ ಇಷ್ಟಪಡ್ತೀರಾ, ತುಂಬಾ ಪೂಜೆ ಮಾಡ್ತೀರಾ, ತಗೊಳ್ಳಿ ಇಟ್ಕೊಳ್ಳಿ ಅಂತ ಊದಿ ಪ್ಯಾಕೆಟು ಒಂದು ಇದು. ಶಿರಡಿಯಿಂದ ನಮ್ಗೊಂದು ಬಾಬಾನೂ ಬಂದಿದೆ ಮೇಡಮ್, ಬಂದಿದೆ ಮೇಡಮ್.
ಆ್ಯಕ್ಚುಲಿ ಅವ್ರು ತಂದು ಕೊಡಲ್ಲ, ಬಾಬಾನೇ ನಿಮ್ಮ ಹತ್ರ.
ನಾನು ಅನ್ಕೋತ ಅದೇ ನಮಗೆ ಗ್ರೂಪಲ್ಲಿ ಒಬ್ರು ಇದ್ದಾರೆ, ಅವರು ನನಗೆ ಪಾಪ ಊದಿ ಮತ್ತೆ ದಾರ, ಆಮೇಲಿಂದ ಪ್ರಸಾದ, ಆಮೇಲಿಂದ ಬಾಬಂದು ಒಂದು ಮೂರ್ತಿ. ಆ ಮೂರ್ತಿ ಈಗಲೂ ದೇವ್ರ ಮನೇಲಿದೆ. ಈಗಲೂ ಅಲ್ಲಿ ಎಷ್ಟು ನಾಲ್ಕೈದು ಬಾಬಾ ಇದೆ. ಮತ್ತೆ ಹಾಲಲ್ಲಿ ಒಂದು ದೊಡ್ಡ ಫೋಟೋ ಯಾರೋ ಕೊಟ್ಟರು ನನಗೆ, ನೀವು ಬಾಬಾ ಇಷ್ಟಪಡ್ತೀರಾ ಇಟ್ಕೊಳ್ಳಿ ಅಂತ. ಅದು ಒಳಗಡೆ ಬಂದ ತಕ್ಷಣ ಫಸ್ಟು ಬಾಬನ್ ನೋಡೋ ಥರ ದೇವ್ರನ್ನ ಇಟ್ಟಿದ್ದೀನಿ ಅಲ್ಲಿ. ಸೊ ಏನಂದ್ರೆ ಅದೇ ನಾನು ಏನೇ ಒಂದು ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು, ಬೇಜಾರಾಗಿರ್ಬೋದು, ಬಾಬಾನ ಹತ್ರ ಹತ್ಕೊಂಡು ಕೇಳಿದ್ರೆ ನನಗೆ ಏನೋ ಒಂದು ಸಮಾಧಾನ ಆಗುತ್ತೆ ಮೇಡಮ್. ನನಗೆ ನಾನು ಒಂಚೂರು ಇದಿಷ್ಟು ನಿಮ್ಗೆ ಹೇಳಬೇಕು ಅನ್ನಿಸ್ತು, ಹೇಳಿದ್ದೀನಿ.
Thank you so much ma'am, ನಿಮ್ಮ miracle Share ಮಾಡ್ಕೊಂಡಿದ್ದಕ್ಕೆ.
Okay Sairam, yeah yeah okay Sairam. Baba ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ.
ಹ್ಮ್.